ನಮಸ್ತೆ ವೀಕ್ಷಕರೇ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಮೊದಲಿಗೆ ಎಲ್ರಿಗೂ ಶೇರ್ ಮಾಡಿ. ಮೂರೇ ದಿನದ ಈ ಬದುಕಲ್ಲಿ ಇಷ್ಟೊಂದು ಗೊಂದಲ ಯಾಕೆ? ಇವತ್ತಿದ್ದು ನಾಳೆ ಹೋಗೋ ಜೀವ ಇದು. ನಮ್ಮ ಎದುರಲ್ಲಿ ಯಾರಿಗಾದರೂ ಕಷ್ಟ ಇದ್ದು ಅವರು ಚೆನ್ನಾಗಿಲ್ಲ ಅಂತ ಅಂದರೆ ನಾವು ಅವ್ರನ್ನ ಯಾವತ್ತಿಗೂ ಕೇವಲವಾಗಿ ನೋಡಬಾರ್ದು. ಯಾಕಂದರೆ ಯಾರಿಗೆ ಗೊತ್ತು, ನಾಳೆಯ ದಿನ ನಮ್ಮ ಜೀವನದಲ್ಲಿಯೂ ಕೂಡ ಅವರಂತೆಯೇ ಕಷ್ಟ ಬಂದು ಇಂದು ಇಷ್ಟೊಂದು ಚೆನ್ನಾಗಿರೋ ನಾವು ನಾಳೆ ನಮಗೂ ಏನೇನೋ ಆಗಬಹುದು. ಒಬ್ಬರಿಗೆ ನೋವು ಕೊಟ್ಟು ನಾವು ಖುಷಿಯಾಗಿರೋದಲ್ಲ ಜೀವನ ಅಂದರೆ. ನಮಗೆ ಎಷ್ಟೇ ಕಷ್ಟ ನೋವುಗಳಿದ್ದರೂ ಬೇರೆಯವರಿಗೆ ನಾವು ಖುಷಿ ಕೊಡೋಕೆ ಟ್ರೈ ಮಾಡೋಣ. ಆಗ ನಮ್ಮ ಜೀವನದಲ್ಲಿಯೂ ಕೂಡ ಖುಷಿ ಕೊಡೋಕ್ಕೆ ಅಂತ ಆ ದೇವರು ಬೇರೆ ಯಾರನ್ನಾದರೂ ಕಳಿಸಬಹುದು ಅಥವಾ ಸ್ವತಃ ತಾನೇ ಬರಬಹುದು. ಬೇರೆಯವರಿಗೆ ನಾವು ಏನು ಕೊಡುತ್ತೇವೋ ಅದನ್ನೇ ಪಡೆಯುತ್ತೇವೆ ಅಷ್ಟೇ. ಈ ಸಂದೇಶ ನಿಮಗೆ ಏನು ಅನಿಸುತ್ತೆ ಕಾಮೆಂಟ್ ಮುಖಾಂತರ ನನಗೆ ತಿಳಿಸಿ. ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಇನ್ನಷ್ಟು ಒಳ್ಳೊಳ್ಳೆ ಸಂದೇಶಗಳು ನಾನು ರಚಿಸಿ ಹಾಡಿದಂಥ ಹಾಡುಗಳಿಗಾಗಿ Sarita Hallur songs ಈ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.